ಮುಂಬರುವ ಜನಗಣತಿಯಲ್ಲಿ ಜಾತಿ ಗಣತಿಗೆ ರಾಜಕೀಯ ವ್ಯವಹಾರಗಳ ಕುರಿತಾದ ಸಂಪುಟ ಸಮಿತಿ ಅಂದರೆ ಸಿಸಿಪಿಎ ಅನುಮೋದನೆ ನೀಡಿದೆ. ಭಾರತದ ಸಂವಿಧಾನದ ಪ್ರಕಾರ ಜನಗಣತಿ ಕೇಂದ್ರಾಡಳಿತ ವಿಷಯವಾಗಿದೆ ಅಂತ ಬುಧವಾರ ನಡೆದ ಸಂಪುಟ ಸಭೆ ಬಳಿಕ ಮಾತನಾಡಿದ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ಇದರೊಂದಿಗೆ ಈಗಾಗಲೇ ಬಿಹಾರ, ಕರ್ನಾಟಕದಂತಹ ರಾಜ್ಯಗಳು ಮಾಡಿರುವ ಜಾತಿ ಗಣತಿಯನ್ನ ಬದಿಗಿಡುವ ಸೂಚನೆ ಕಾಣಿಸ್ತಾ ಇದೆ. ಕೆಲ ರಾಜ್ಯಗಳು ಸಮೀಕ್ಷೆಗಳನ್ನ ನಡೆಸಿವೆ, ಕೆಲ ರಾಜ್ಯಗಳು ಇದನ್ನ ಉತ್ತಮವಾಗಿ ಮಾಡಿವೆ. ಆದರೆ ಇನ್ನೂ ಕೆಲವು ರಾಜ್ಯಗಳು ಅಂತಹ ಸಮೀಕ್ಷೆಗಳನ್ನ ಸಂಪೂರ್ಣವಾಗಿ ರಾಜಕೀಯ ದೃಷ್ಟಿಕೋನದಿಂದ ಪಾರದರ್ಶಕವಲ್ಲದ ರೀತಿಯಲ್ಲಿ ನಡೆಸಿವೆ. ಅಂತಹ ಸಮೀಕ್ಷೆಗಳು ರಾಜ್ಯದಲ್ಲಿ ಅನುಮಾನಗಳನ್ನ ಸೃಷ್ಟಿ ಮಾಡಿವೆ ಅಂತ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ಇದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸಿರುವ ಜಾತಿ ಗಣತಿಯನ್ನ ಗುರಿ ಮಾಡಿದಂತಿದೆ. ನಮ್ಮ ಸಾಮಾಜಿಕ ಸನ್ನಿವೇಶ ರಾಜಕೀಯದಿಂದ ತೊಂದರೆಗೊಳಗಾಗದಂತೆ ನೋಡ್ಕೊಳ್ಳೋಕೆ ಜಾತಿ ಎಣಿಕೆಯನ್ನ ಸಮೀಕ್ಷೆಗಳ ಬದಲಿಗೆ ಜನಗಣತಿಯಲ್ಲಿ ಪಾರದರ್ಶಕವಾಗಿ ಸೇರಿಸಬೇಕು. ಇದು ನಮ್ಮ ಸಮಾಜದ ಸಾಮಾಜಿಕ ಮತ್ತು ಆರ್ಥಿಕ ರಚನೆಯನ್ನ ಬಲಪಡಿಸುತ್ತೆ ಮತ್ತು ರಾಷ್ಟ್ರದ ಪ್ರಗತಿಗೆ ಕಾರಣವಾಗತ್ತೆ ಅಂತ ಅವರು ಹೇಳಿದ್ದಾರೆ. ಮುಂಬರುವ ಜನಗಣತಿಯಲ್ಲಿ ಜಾತಿ ಗಣತಿಯನ್ನ ಸೇರಿಸಬೇಕು ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ರಾಜಕೀಯ ವ್ಯವಹಾರಗಳ ಸಚಿವ ಸಂಪುಟ ಸಮಿತಿ ನಿರ್ಧರಿಸಿದೆ ಅಂತ ಹೇಳಿದ್ದಾರೆ. ಸಮಾಜದ ಯಾವುದೇ ವರ್ಗದಲ್ಲಿ ಯಾವುದೇ ಒತ್ತಡ ಉಂಟು ಮಾಡದೆ ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಶೇಕಡ ಹತ್ತರ ಮೀಸಲಾತಿಯನ್ನ ನೀಡುವ ಸರ್ಕಾರದ ನಿರ್ಧಾರವನ್ನ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಇದೇ ವೇಳೆ ಅವರು ಕಾಂಗ್ರೆಸ್ ಅನ್ನ ಟೀಕಿಸಿದ್ದಾರೆ. ಕಾಂಗ್ರೆಸ್ ಮತ್ತು ಇಂಡಿಯಾ ಮೈತ್ರಿಕೂಟ ಜಾತಿ ಗಣತಿಯನ್ನ ರಾಜಕೀಯ ಸಾಧನವಾಗಿ ಪದೇ ಪದೇ ಬಳಸಿಕೊಂಡಿದೆ ಅಂತ ಅವರು ಟೀಕೆ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಜಾತಿ ಜನಗಣತಿಯ ಬದಲು ಜಾತಿ ಸಮೀಕ್ಷೆಯನ್ನ ನಡೆಸಿತು. ಕಾಂಗ್ರೆಸ್ ಮತ್ತು ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಜಾತಿ ಜನಗಣತಿಯನ್ನ ರಾಜಕೀಯ ಸಾಧನವಾಗಿ ಮಾತ್ರ ಬಳಸಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡ್ ಸಾವಿರದ ಹನ್ನೊಂದರವರೆಗಿನ ಸ್ವತಂತ್ರ ಭಾರತದಲ್ಲಿ ನಡೆದ ಪ್ರತಿಯೊಂದು ಜನಗಣತಿ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಡೇಟಾ ಪ್ರಕಟಿಸಿದೆ. ಆದರೆ ಇತರ ಜಾತಿಗಳ ಡೇಟಾವನ್ನ ಪ್ರಕಟ ಮಾಡಿಲ್ಲ. ಅದಕ್ಕೂ ಮೊದಲು ಸಾವಿರದ ಒಂಬೈನೂರ ಮೂವತ್ತೊಂದರವರೆಗಿನ ಪ್ರತಿಯೊಂದು ಜನಗಣತಿ ಜಾತಿಯ ಡೇಟಾವನ್ನ ಹೊಂದಿತ್ತು ಅಂತ ಹೇಳಿದ್ದಾರೆ. ಈಗಾಗಲೇ ಬಿಹಾರ ಜಾತಿ ಗಣತಿ ವರದಿಯನ್ನ ಮಂಡಿಸಿತ್ತು. ಆದರೆ ನಿತೀಶ್ ಕುಮಾರ್ ಈಗ ಎನ್ಡಿಎ ಮೈತ್ರಿಯ ಭಾಗವಾಗಿದ್ದಾರೆ. ಈ ನಡುವೆ ಕರ್ನಾಟಕದಲ್ಲಿನ ಕಾಂಗ್ರೆಸ್ ಸರ್ಕಾರ ಜಾತಿ ಸಮೀಕ್ಷೆಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಹಾದಿಯಲ್ಲಿದೆ. ಕರ್ನಾಟಕದಲ್ಲಿ ಮೇಲ್ಜಾತಿ ಸಮುದಾಯಗಳಿಗಿಂತಲೂ ದಲಿತರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಮತ್ತು ಅವರ ನಂತರದ ಸ್ಥಾನದಲ್ಲಿ ಮುಸ್ಲಿಮರಿದ್ದಾರೆ ಅನ್ನೋದು ಬಿಜೆಪಿಯ ಹಿಂದುತ್ವ ರಾಜಕಾರಣಕ್ಕೆ ದೊಡ್ಡ ತೊಡಕಾಗಲಿರುವ ವಿಚಾರವಾಗಿದೆ. ಹಾಗಾಗಿನೇ ಬಿಜೆಪಿ ಅದನ್ನ ತೀವ್ರವಾಗಿ ವಿರೋಧಿಸುತ್ತಿದೆ. ಇಂತಹ ಹೊತ್ನಲ್ಲೇ ಕೇಂದ್ರ ಸರ್ಕಾರ ಜಾತಿ ಜನಗಣತಿ ಕೇಂದ್ರಾಡಳಿತ ವಿಷಯ ಅಂತ ಹೇಳ್ತಿರೋದು ಹೊಸ ವರಸೆಯ ಹಾಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ಪಾಲ್ಗೊಳ್ಳುವಿಕೆಯನ್ನ ಪ್ರತಿಪಾದಿಸುವ ಜಾತಿ ಗಣತಿ ವಿಚಾರ ಮುನ್ನೆಲೆಗೆ ಬಂದಾಗಿನಿಂದಲೂ ಬಿಜೆಪಿಗೆ ದೊಡ್ಡ ತಲೆನೋವು ಉಂಟಾಗಿದೆ. ಹಿಂದುತ್ವದ ಹೆಸರಲ್ಲಿ ಮತಗಳನ್ನ ಧ್ರುವೀಕರಿಸುವ ಬಿಜೆಪಿಯ ರಾಜಕಾರಣ ಜಾತಿ ಗಣತಿ ಬಗ್ಗೆ ಆತಂಕಗೊಂಡಿರುವುದು ಸಹಜ. ದೇಶದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಅಂಚಿನಲ್ಲಿರುವ ಸಮುದಾಯಗಳ ಪ್ರಾತಿನಿಧ್ಯ ಇಲ್ಲವೇ ಇಲ್ಲವೆನ್ನುವಂತಹ ಸ್ಥಿತಿ ಇದೆ. ಅರ್ಹರೇ ಇಲ್ವೋ ಅಥವಾ ಅವರ ಅವಕಾಶಗಳನ್ನ ಕಸಿಯಲಾಗ್ತಿದೆಯೋ ಅನ್ನೋ ಪ್ರಶ್ನೆ ಉಳಿದು ಬಿಡುತ್ತೆ. ಲೆಕ್ಕಕ್ಕೆ ಸಿಕ್ಕರಷ್ಟೇ ಆಟಕ್ಕೆ ಅವಕಾಶ. ಹಾಗಾಗಿ ಐತಿಹಾಸಿಕವಾಗಿ ತಾರತಮ್ಯಕ್ಕೆ ಒಳಗಾದ ಸಾಮಾಜಿಕ ಗುಂಪುಗಳ ಸಮಸ್ಯೆಗಳನ್ನ ಬಗೆಹರಿಸೋಕೆ ಜಾತಿ, ಜನಾಂಗ, ಧರ್ಮ, ಲಿಂಗ, ಅಂಗವೈಕಲ್ಯ ಇತ್ಯಾದಿ ಗುಂಪು ಅಥವಾ ಗುರುತಿನ ಪ್ರಕಾರ ಡೇಟಾ ಸಂಗ್ರಹಣೆ ಅಗತ್ಯ. ಈಗ ವಿಪಕ್ಷಗಳು ತೀವ್ರವಾಗಿ ಪ್ರತಿಪಾದಿಸುತ್ತಿರುವ ಜಾತಿ ಜನಗಣತಿಯ ಮಹತ್ವ ಇರೋದೇ ಇಲ್ಲಿ. ನಮ್ಮ ಕಣ್ಣೆದುರಿಗೆ ಈ ವಂಚಿತ ವರ್ಗಗಳು ತಮ್ಮ ಪಾಲಿನ ಅವಕಾಶಗಳನ್ನ ಕಳೆದುಕೊಳ್ತಿವೆ. ಲೆಕ್ಕಕ್ಕೆ ಸಿಕ್ಕಿರೋರ ಸ್ಥಿತಿನೇ ಹೀಗಿರ್ಬೇಕಾದ್ರೆ ಇನ್ನೂ ಲೆಕ್ಕಕ್ಕೆ ಸಿಗದೆ ಉಳಿದಿರೋರ ಕತೆ ಏನಿರ್ಬೋದು? ಅವರೆಲ್ಲರನ್ನ ಜೊತೆಗೆ ಕರ್ಕೊಂಡು ಹೋಗಬಲ್ಲ ದೊಡ್ಡ ಹೆಜ್ಜೆಯಾಗಿ ಜಾತಿ ಜನಗಣತಿ ಹೊಸ ಚರಿತ್ರೆ ಬರೆಯಲಿದೆ ಅನ್ನೋದು ಸತ್ಯ. ಆದ್ರೆ ಈ ಹೊಸ ಚರಿತ್ರೆ ಬಿಜೆಪಿಗೆ ಬೇಕಿಲ್ಲ. ಹಾಗಾಗಿನೇ ಅದು ಈಗ ಜನಗಣತಿಯಲ್ಲೇ ಜಾತಿ ಗಣತಿಯನ್ನ ಸೇರಿಸುವ ಮಾತಾಡ್ತಿದೆ. ಜಾತಿ ಗಣತಿ ದೇಶಾದ್ಯಂತ ನಡಿಬೇಕು ಅಂತ ಮೊದಲು ಆಗ್ರಹಿಸಿದ್ದು ವಿಪಕ್ಷ ನಾಯಕ ರಾಹುಲ್ ಗಾಂಧಿ. ಆದ್ರೆ ಅದನ್ನ ಖಡಕ್ ಆಗಿ ವಿರೋಧಿಸ್ತಾ ಬಂದಿದ್ದ ಬಿಜೆಪಿ ಈಗ ದಿಢೀರನೆ ತಾನು ಜನಗಣತಿ ಜೊತೆ ಜಾತಿ ಗಣತಿ ನಡೆಸೋದಾಗಿ ಹೇಳ್ತಿದೆ. ಅಲ್ಲಿಗೆ ಸಾಧ್ಯವಿದ್ದಷ್ಟು ಜಾತಿ ಗಣತಿಯನ್ನ ವಿರೋಧಿಸಿದ ಬಿಜೆಪಿ ಕೊನೆಗೆ ಅನಿವಾರ್ಯವಾದಾಗ ಅದರ ಮೊರೆ ಹೋಗಿರುವ ಹಾಗೆ ಕಾಣಿಸ್ತಿದೆ. ಮುಂಬರುವ ಬಿಹಾರ ವಿಧಾನಸಭೆ ಚುನಾವಣೆಯ ಹಿನ್ನೆಲೆಯಲ್ಲೂ ಬಿಜೆಪಿಗೆ ಇದು ಬೇಕಿತ್ತು. ಜನಗಣತಿಯನ್ನೇ ಇಷ್ಟು ಕಾಲ ತಳ್ಕೊಂಡ್ ಬಂದಿರುವ ಅದು ಈ ನಿರ್ಣಾಯಕ ಘಟ್ಟದಲ್ಲಿ ಮತ್ತೆ ಜನರನ್ನ ಮರಳು ಮಾಡುವ ಮಾತಾಡ್ತಿದೆ. ಮುಂದೇನು ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.